You are Rao ಉಪಗ್ರಹ ಕೇಂದ್ರ ಮತ್ತು ಜವಾಹರ್ಲಾಲ್ ನೆಹರು ತಾರಾಲಯ ವತಿಯಿಂದ ಆರ್ಯಭಟ ಉಡಾವಣೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ you are Rao ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಖಗೋಳ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರಾದ ಅನ್ನಪೂರ್ಣಿ ಸುಬ್ರಹ್ಮಣ್ಯನ್, you are Rao ಉಪಗ್ರಹ ಕೇಂದ್ರದ ನಿರ್ದೇಶಕ ಎಂ ಶಂಕರನ್, ಇಸ್ರೋ ಮಾಜಿ ಅಧ್ಯಕ್ಷ ಎಎಸ್ ಕಿರಣ್ ಕುಮಾರ್, ಭಾರತೀಯ ಬಾಹ್ಯಾಕಾಶ ವಿಜ್ಞಾನಿ ಹಾಗೂ ಇಸ್ರೋ ಉಪಗ್ರಹ ಕೇಂದ್ರದ ನಿರ್ದೇಶಕ ಟಿಕೆ ಅಲೆಕ್ಸ್, ಜವಾಹರ್ಲಾಲ್ ನೆಹರು ತಾರಾಲಯದ ನಿರ್ದೇಶಕ ಬಿಆರ್ ಗುರುಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
But in
ಬಳಿಕ ಅನ್ನಪೂರ್ಣಿ ಸುಬ್ರಹ್ಮಣ್ಯನ್, ಆರ್ಯಭಟ ಉಪಗ್ರಹ ಉಡಾವಣೆಯಾಗಿ ಇಂದಿಗೆ ಐವತ್ತು ವರ್ಷ ಪೂರ್ಣಗೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ತಂತ್ರಜ್ಞಾನ ಸಾಕಷ್ಟು ಪ್ರಗತಿ ಹೊಂದಿದೆ. ಇದರಿಂದ ಅವಕಾಶಗಳು ದೊರೆಯುತ್ತಿವೆ. ಖಗೋಳ ವಿಜ್ಞಾನ ಕ್ಷೇತ್ರದಲ್ಲಿ ವಿಪುಲ ಅವಕಾಶಗಳಿವೆ. ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
two, even in that situation, I was quite mesmerized by the night sky. I would go out and look up at the night sky, and thanks to our power cuts, we used to have completely outage of power, and there was no power, and the sky used to be really beautiful. Nothing else to do, you can't do anything. So you try to enjoy the sky and try to do things.
So he wrote a book.
TK Alex, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹಲವು ಅವಕಾಶಗಳಿದ್ದು ಅವುಗಳ ಉಪಯೋಗ ಪಡೆಯಬೇಕು ಎಂದು ತಿಳಿಸಿದರು.
The book was not very big. It had only four pages. It was full of slokas in Sanskrit, small, small slokas written. Each one was like a mathematical theory. To read it, you will understand it contains uh, including calculus, algebra, and the like. So aptly we named our first satellite after the great scientist of India, Aryabhatta.
M Shankaran, Aryabhata ಉಪಗ್ರಹ ಉಡಾವಣೆಯಾದಾಗಿನಿಂದ ಈವರೆಗೆ ಭಾರತೀಯ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ನೂರ ಮೂವತ್ತಕ್ಕೂ ಅಧಿಕ ಉಪಗ್ರಹಗಳ ಉಡಾವಣೆಯಾಗಿದ್ದು ಅದರಲ್ಲಿ ಕೆಲವು ವಿದೇಶಿ ಉಪಗ್ರಹಗಳು ಸೇರಿವೆ ಎಂದರು.
The nation was able to rise above its immediate problems, and the outcome of that we are seeing today.
ಮಕ್ಕಳಿಗೆ ಸಂದರ್ಶನಕ್ಕೆ
ಸುದ್ದಿಗಾರರೊಂದಿಗೆ ಎಎಸ್ ಕಿರಣ್ ಕುಮಾರ್, ಆರ್ಯಭಟ ಉಪಗ್ರಹ ಉಡಾವಣೆಯಾಗಿ ಐವತ್ತು ವರ್ಷ ಪೂರ್ಣಗೊಂಡಿದೆ. ರಷ್ಯಾದ ಉಪಗ್ರಹ ಕೇಂದ್ರದಿಂದ ಉಡಾವಣೆ ಮಾಡಲಾಗಿತ್ತು. ಮಕ್ಕಳಿಗೆ ಉಪಗ್ರಹ ವಿಜ್ಞಾನ, ಖಗೋಳಶಾಸ್ತ್ರ ಸೇರಿದಂತೆ ಮತ್ತಿತರ ವಿಷಯಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಭಾರತೀಯ ಬಾಹ್ಯಾಕಾಶ ತಂತ್ರಜ್ಞಾನ ಬೆಳೆದು ಬಂದ ಹಾದಿಯ ಕುರಿತು ಬೆಳಕು ಚೆಲ್ಲುವ ಕೆಲಸ ಮಾಡಲಾಯಿತು ಎಂದರು.
ಬೆಳವಣಿಗೆಗೆ ಯಾವ ರೀತಿ ಉಪಯೋಗಿಸ್ಕೋಬಹುದು ಅನ್ನೋದನ್ನು ನಮ್ಮ ವಿಕ್ರಮ್ ಸಾರಾಭಾಯಿ ಅವರು, ಹೋಮಿ ಬಾಬಾ ಅವರು ಶುರು ಮಾಡಿ ನಿಮ್ಗೆ ಹೇಳ್ದಾಗ್ಲೇ ಆಗ್ಲೇ ಹೇಳ್ದಾಗಲೇ ಬೇರೆ ಎಲ್ಲ ದೇಶಗಳು ಮಿಲಿಟರಿ ಪರ್ಪಸ್ಗೆ ಬಾಹ್ಯಾಕಾಶವನ್ನು ಉಪಯೋಗಿಸ್ಕೊಂಡ್ರೆ, ಭಾರತ ದೇಶ ಈ ಬಾಹ್ಯಾಕಾಶದ ತಂತ್ರಜ್ಞಾನವನ್ನು ನಮ್ಮ ದೇಶದ ಬೆಳವಣಿಗೆಗೆ, ಕಮ್ಯುನಿಕೇಷನ್ಗೆ, ಬ್ರಾಡ್ಕಾಸ್ಟಿಂಗಿಗೆ, ರಿಮೋಟ್ ಸೆನ್ಸಿಂಗ್ಗೆ, ಸ್ಪೇಸ್ ಸೈನ್ಸ್ಗೆ, ಜೊತೆಗೆ ನ್ಯಾವಿಗೇಷನ್ಗೆ, ಈ ಎಲ್ಲದರಲ್ಲೂ ಈ ಕಳೆದ ಐವತ್ತು ವರ್ಷಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕಾರ್ಯರೂಪಕ್ಕೆ ತಂದು ಇಡೀ ಪ್ರಪಂಚದಲ್ಲೇ ಭಾರತ ಬಾಹ್ಯಾಕಾಶ ತಂತ್ರಜ್ಞಾನವನ್ನು ದೇಶದ ಬೆಳವಣಿಗೆಗೆ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥ ರಾಷ್ಟ್ರದಲ್ಲಿ ಮುಂಚೂಣಿಯಲ್ಲಿದೆ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಸಂತೋಷ ಆಗುತ್ತೆ.
ಬಿಆರ್ ಗುರುಪ್ರಸಾದ್ ವಿದ್ಯಾರ್ಥಿಗಳಿಗೆ ವಿಜ್ಞಾನ, ಅಂತರಿಕ್ಷ, ಬಾಹ್ಯಾಕಾಶದ ಕುರಿತು ಮತ್ತಷ್ಟು ತಿಳುವಳಿಕೆ ನೀಡಿ ಅವರನ್ನು ಇದರತ್ತ ಸೆಳೆಯುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
ನಮ್ಮಂಥ ನಿಮ್ಮ ಎಲ್ಲರೂ ಎಲ್ಲರಂಥವರೇ ವಿಜ್ಞಾನಿಗಳು. ವಿಜ್ಞಾನವನ್ನು ಓದಿ ವಿಜ್ಞಾನವನ್ನು ಚೆನ್ನಾಗಿ ತಿಳ್ಕೊಂಡು ಇಂತಹ ಸಾಧನೆಗಳನ್ನು ಮಾಡಿ ಇವತ್ತು ನಮ್ಮ ದೇಶನ ಈ ಈ ಮಟ್ಟಕ್ಕೆ ತಗೊಂಡೋಗಿದ್ದಾರೆ ಅನ್ನೋದನ್ನು ಅವರ ಮನಸ್ಸಿಗೆ ನಾಟೋ ಹಂಗೆ ಮಾಡಬೇಕು. ಅವರು ಇದರಿಂದ ಉತ್ತೇಜನಗೊಂಡು ಅವರು ಕೂಡ ವಿಜ್ಞಾನ ಕ್ಷೇತ್ರಕ್ಕೆ ಮತ್ತು ನಮ್ಮ ದೇಶದ ನಮ್ಮ ದೇಶವನ್ನು ಅನೇಕ ಕ್ಷೇತ್ರಗಳಲ್ಲಿ ಮತ್ತಷ್ಟು ಉನ್ನತಿಗೆ ಕೊಂಡೊಯ್ಯಬೇಕು ಅನ್ನೋ ದೃಷ್ಟಿಯಿಂದ ಇಂತಹ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ತಾವು ತೆಕ್ಕೋಬೋದು, ಅಲ್ಲೂ ಹೋಗಿ ನಮ್ಮ ಉಪಗ್ರಹದ ಮಾದರಿಗಳಿದೆ. ಆಮೇಲೆ ಭಾರತೀಯ ಉಪಗ್ರಹ ಕಾರ್ಯಕ್ರಮದ ಜನಕ ಅಥವಾ ಪಿತಾಮಹ ಅಂತ ಹೇಳ್ಬೋದು ಪ್ರೊಫೆಸರ್ you are Rao ಅವರನ್ನು ಕುರಿತಂತೆ ಮಾಹಿತಿ ಇದೆ, ಮಾದರಿಗಳಿದೆ. ಇವೆಲ್ಲಗಳ ಮೂಲಕ ಈ ವಿದ್ಯಾರ್ಥಿಗಳನ್ನು ಉತ್ತೇಜಿಸೋದಕ್ಕೆ, ಅವರನ್ನು ಪ್ರೇರೇಪಣೆ ನೀಡುವುದಕ್ಕೆ, ಅಂದರೆ ಇನ್ಸ್ಪೈರ್ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆ ಕೆಲಸಕ್ಕೆ ನಾವು ಒಂದು ಕೈ ಹಾಕಿದ್ದೀವಿ.